ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವಿವತ್ತು ನಮ್ಮ ಉತ್ತರ ಕರ್ನಾಟಕದ ತುಪ್ಪದ ಅವಲಕ್ಕಿ ಹೆಂಗೆ ಮಾಡೋದಂತ ನೋಡೋಣ. ಅದನ್ನು ನಾನಿಲ್ಲಿ ಮಾಡಿ ನಿಮ್ಗೆ ಸರ್ವ್ ಮಾಡಿ ತೋರಿಸ್ಲಿಕತ್ತೀನಿ. ನೋಡಲಿಕ್ಕೆ ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ ನೋಡ್ರಿ. ವೈಟ್ ವೈಟಾಗಿ ಬಿಳಿ ಬಿಳಿ ಅಗದಿ ಚಂದ. ಇದ್ರೊಳಗೆ ಕೊತ್ತಂಬರಿ ಅದು ಹಾಕಿ ತಿಂದ್ರೆ ಅಗದಿ ಕಾಣಲಿಕ್ಕೆ ಅಗದಿ ಚಂದ ಕಾಣಿಸ್ತದ, ತಿನ್ನಲಿಕ್ಕೆ ಅಷ್ಟು ರುಚಿ ಇರ್ತದೆ. ಬರ್ರಿ ಹಂಗಾದ್ರೆ ನಾವು ಇದನ್ನು ಹೆಂಗೆ ಮಾಡೋದಂತ ನೋಡೋಣ. ಈ ತುಪ್ಪದ ಅವಲಕ್ಕಿಗೆ ಏನೇನು ಪದಾರ್ಥ ತೊಗೊಂಡಿನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ತಿಳುವ ಅವಲಕ್ಕಿ ಚೌಡ ಮಾಡ್ತಾರಲ್ಲ, ಆ ಅವಲಕ್ಕಿ ತೊಗೊಂಡಿನಿ. ದಪ್ಪ ಅವಲಕ್ಕಿ ತೊಗೋಬಾರ್ದು, ತಿಳುವಿದ್ದಿದ್ದು ಡಿಲಕ್ಸ್ ಅವಲಕ್ಕಿ ಅಂತ ಸಿಗ್ತಾವಲ್ಲ, ಆ ಅವಲಕ್ಕಿ ತೊಗೋಬೇಕು. ಇಲ್ಲಿ ತೆಳ್ಳನ ಅವಲಕ್ಕಿ ನಾನಿಲ್ಲಿ ಒಂದು ಎರಡು ನೂರು ಗ್ರಾಮ್ದಷ್ಟು ತೊಗೊಂಡಿನಿ. ಇದಕ್ಕೆ ಈ ಥರ ತೆಳ್ಳದ ಅವಲಕ್ಕಿ. ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಐದಾರು, ಒಂದು ಉಳ್ಳಾಗಡ್ಡಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿನಿ, ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿನಿ ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿನಿ. ನಂತರ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ, ಒಂದು ನಾಲ್ಕು ಚಮಚದಷ್ಟು ಶೇಂಗಾ, ಒಂದು ಐದಾರು ಚಮಚದಷ್ಟು ತುಪ್ಪ ಹತ್ತದೆ ಅಷ್ಟು ತುಪ್ಪ ಇಲ್ಲಿ ತೊಗೊಂಡಿನಿ. ಹೆಚ್ಚು ಕಮ್ಮಿ ಇರಲಿ ಅಂತ ಸ್ವಲ್ಪ ಹೆಚ್ಚಿಗೆ ತುಪ್ಪ ತೊಗೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಸಾಸ್ವೆ, ಒಂದು ಚಮಚೆ ಸಕ್ಕರೆ ಮತ್ತು ಒಂದು ಚಮಚೆ ನಿಂಬೆಹಣ್ಣಿನ ರಸ. ಆಮ್ಯಾಗ ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿನಿ, ಹಸಿ ಕೊಬ್ಬರಿ ತುರಿದ ಇಟ್ಕೊಂಡಿನಿ. ಈಗ ನಾವು ಇದನ್ನು ಅವಲಕ್ಕಿನ ಒಗ್ಗರಣೆ ಹಾಕೊಳ್ಳೋನು. ಗ್ಯಾಸ್ ಹೊತ್ತಿಸಿ ಒಂದು ಕಡಾಯಿ ಇಟ್ಟು ಅದ್ರ ಮೇ ಅದರೊಳಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಹಾಕೊಂಡ ನಂತರ ಇದಕ್ಕೆ ಮೊದಲು ಗೋಡಂಬಿ ಮತ್ತು ಶೇಂಗಾ ಇದ್ರೊಳಗೆ ಹುರಿದ ತಕ್ಕೋತೀನಿ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ತುಪ್ಪದೊಳಗೆ ಗೋಡಂಬಿ ಹುರಿದು ತಕ್ಕೊಂಡಿದ್ದಾಯಿತು. ಅದೇ ತುಪ್ಪದೊಳಗೆ ನಾವು ಶೇಂಗಾನು ಹುರಿದು ತಕ್ಕೊಳ್ಳೋನು. ನಾನಿಲ್ಲಿ ಹುರಿದಿದ್ದ ಶೇಂಗಾನೇ ತೊಗೊಂಡಿನಿ, ಆದರೂ ಮತ್ತೊಂದು ಸ್ವಲ್ಪ ಬಾಯಿಯೊಳಗೆ ಶೇಂಗಾ ಕ್ರಿಸ್ಪಿ ಆಗಲಿ ಅಂಥೇಳಿ ಮತ್ತೊಂದು ಸ್ವಲ್ಪ ಇದ್ರೊಳಗೆ ತುಪ್ಪದೊಳಗೆ ಹುರಿದು ತೆಗಿಲಿಕತ್ತೀನಿ. ಸ್ವಲ್ಪ ಕೆಂಪು ಮಾಡಿ. ಹಸಿ ಶೇಂಗಾನು ತೊಗೊಂಡ್ರೆ ನಡೀತೈತಿ. ಇಲ್ಲಿ ಹಸಿ ತ ಶೇಂಗಾ ತೊಗೊಂಡು ತುಪ್ಪದಾಗ ಹುರಿದು ತಕ್ಕೊಂಡ್ರು ನಡೀತದೆ. ಈಗಿದು ತುಪ್ಪ ಮತ್ತು ಗೋಡಂಬಿ ಹುರಿದು ತಕ್ಕೊಂಡಿದ್ದಾಯಿತು. ಇದಕ್ಕೆ ಸಾಸ್ವೆ ಒಗ್ಗರಣೆ ಹಾಕೊಳ್ಳೋನು. ಸಾಸ್ವೆ ಚಟಪಟ ಅಂದ ನಂತರ ಇದಕ್ಕೆ ಹಸಿ ಹಸಿ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕೊಳ್ಳೋನು. ಹಸಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಎಲ್ಲ ಹೋಗೋ ಹೋಗಬೇಕು. ಆ ಟೈಪ್ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ. ಆ ನಂತರ ಇದಕ್ಕೆ ನಾವೀಗ ಮತ್ತೇನೇನು ಪದಾರ್ಥ ತೊಗೊಂಡೇವಿ ಅದನ್ನು ಹಾಕೊಳ್ಳೋನು. ಇದಕ್ಕೊಂದು ಇನ್ನೊಂದು ಎರಡು ಚಮಚೆ ನಾನು ತುಪ್ಪ ಹಾಕೋತೀನಿ. ತುಪ್ಪ ಅವಲಕ್ಕಿಗೆ ಸ್ವಲ್ಪ ಕಡಿಮೆ ಅನಿಸ ಅನಿಸಿತು ಅಂದ್ರೆ ಇದಕ್ಕೆ ಮತ್ತೊಂದು ಸ್ವಲ್ಪ ನೀವು ತುಪ್ಪ ಹಾಕ್ಕೊಳ್ರಿ. ನೀವು ಇಲ್ಲಿ ನಿಮ್ಗೆ ತುಪ್ಪ ಕಮ್ಮಿ ಹೆಚ್ಚ ಹೆಂಗೆ ಗೊತ್ತಾಗ್ತೈತಿ, ಗೊತ್ತಾಗಲಿಲ್ಲ ಅಂದ್ರೆ ಅವಲಕ್ಕಿ ನೀವು ಕಲಿಸ್ತಿರ್ತೀರಲ್ಲ ಆ ಟೈಮ್ದಾಗ, ಮಿಕ್ಸ್ ಮಾಡೋ ಟೈಮ್ದಾಗ, ಅವಲಕ್ಕಿ ಮಿಕ್ಸ್ ಮಾಡೋ ಟೈಮ್ದಾಗ ಸ್ವಲ್ಪ ತುಪ್ಪ ಕಾಯಿಸಿ ಹಾಕಿದ್ರು ನಡೀತದೆ.
ಈಗಿದು ಹಸಿಮೆಣಸಿಕಾಯಿ, ಹಸಿ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ ನಂತರ ನಾವು ಇದಕ್ಕೆ ಉಪ್ಪು, ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸ ಇದನ್ನೂ ಹಾಕಿ ಸ್ವಲ್ಪ ತಿರುವಾಡೋಣ. ಈಗ ಉಪ್ಪು ಹಾಕಿದ್ದಾಯಿತು, ಸಕ್ಕರೆನೂ ಹಾಕಿದ್ದಾಯಿತು, ನಿಂಬೆಹಣ್ಣಿನ ರಸನೂ ಹಾಕಿದ್ನಿ. ಈಗ ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಸಕ್ಕರೆ ಸ್ವಲ್ಪ ಕರಗಿತಪ್ಪ ಅನ್ನಂಗಾದ್ಮೇಲೆ ನಾವಿದು ಗ್ಯಾಸ ಆಫ್ ಮಾಡಿಬಿಡಬೇಕು. ಗ್ಯಾಸ ಆಫ್ ಮಾಡಿದ ನಂತರ ಒಂದು ಐದು ನಿಮಿಷದ್ದು ತಣ್ಣಗಾಕಕ್ಕೆ ಬಿಡಬೇಕು. ಗ್ಯಾಸ ಚಾಲೂ ಇಟ್ಟು ಇದು ಅವಲಕ್ಕಿ ಹಾಕಿ ತಿರುವಾಡಬಾರ್ದು, ಎಲ್ಲ ಮುದ್ದೆ ಆಗಿಬಿಡ್ತದೆ. ಅದಕ್ಕೆ ಈಗ ನಾ ಗ್ಯಾಸ್ ಆಫ್ ಮಾಡಿ ಇಟ್ಟಿದ್ದೆ ನೋಡಿರಿ, ಒಂದು ಐದು ನಿಮಿಷ ಆಗಿದೆ. ಇದು ಒಂದು ಸ್ವಲ್ಪ ಆರಿದ ನಂತರ ನಾವು ಇದಕ್ಕೆ ಅವಲಕ್ಕಿ ಹಾಕ್ಕೋಬೇಕು. ಅವಲಕ್ಕಿ ಪೂರ್ತಿ ಒಮ್ಮೆ ಹಾಕ್ಕೋಬಾರ್ದು. ತುಪ್ಪದ ತುಪ್ಪದಾಗ ಹಾಕಿ ನಾವು ಹಾಕ್ಕೊಂಡಿದ್ದ ತುಪ್ಪದಾಗ ಅವಲಕ್ಕಿ ಎಲ್ಲ ಹಿಡಿತದ ಇಲ್ಲ ಅಂಥೇಳಿ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕು ಅವಲಕ್ಕಿ. ಇದಕ್ಕೆ ಈ ಈ ಟೈಪಾಗಿ ಕಲಿಸ್ಬೇಕಾದ್ರೆ ನಿಮ್ಗೆ ತುಪ್ಪ ಕಡಿ ಆಗಳೇನೆ ಹೇಳಿದ್ದೆ ನಾನು, ತುಪ್ಪ ಕಡಿಮೆ ಅನಿಸ್ತನ್ ಅನಿಸ್ತಂದ್ರೆ ಮತ್ತೊಂದು ಸ್ವಲ್ಪ ಮ್ಯಾಗ ಕಾಯಿಸಿ ತುಪ್ಪ ಹಾಕೋರಿ. ಈಗ ಹುರಿದಿಟ್ಕೊಂಡಿದ್ದು ಗೋಡಂಬಿ ಮತ್ತು ಶೇಂಗಾ ಅವನ್ನೂ ಹಾಕ್ಕೊಂಡೀನಿ ನಾನು. ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನನಗಿಲ್ಲಿ ತುಪ್ಪ ಹಾಕೋ ಅವಶ್ಯಕತೆ ಹತ್ತಲಿಲ್ಲ. ಇದು ಅವಲಕ್ಕಿ ಇದ್ರೊಳಗೆ ನಾ ಆಲ್ರೆಡಿ ಹಾಕಿದ ತುಪ್ಪನಾಗೇ ಇದೆಲ್ಲ ಕುಡ್ಕೋತದ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ನಾ ಮ್ಯಾಗ ತುಪ್ಪ ಬಿಸಿ ಮಾಡಿ ಹಾಕಂಗಿಲ್ಲ. ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾವೀಗ ಕೊಬ್ಬರಿ ತೊಗೊಂಡಿದ್ದು ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಹಾಕ್ಕೋಬೇಕು. ಇದು ನಾವು ಮಾಡಿ ಇಡಬಾರ್ದು, ಮಾಡಿಟ್ಟರೆ ಎಲ್ಲ ಮೆತ್ತಗಾಗ್ತದೆ. ನಾವು ಯಾವಾಗ ತಿನ್ನೋರು ಇರ್ತೇವೆ ಅದೇ ಟೈಮ್ದಾಗ, ಸಂಜೆ ಮುಂದಾಗಿರ್ಬೋದು, ಮುಂಜಾನೆ ಆಗಿರ್ಬೋದು, ನಾವು ಯಾವಾಗ ತಿನ್ನೋರು ಇರ್ತೇವೆ ಆ ಟೈಮ್ದಾಗ ಮಾಡಿ ಇದು ರೆಡಿ ಆದ ನಂತರ ಆವಾಗ ತಿಂದು ಬಿಡಬೇಕು. ಇಷ್ಟಪಡೋರು ಇನ್ನೂ ಸ್ವಲ್ಪ ಹಸಿ ಕೊತ್ತಂಬರಿ, ಇದು ಹಸಿ ಕೊಬ್ಬರಿ ಮತ್ತು ಇನ್ನೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರು ನಡೀತದೆ. ಇದೆಲ್ಲ ಈಗ ಚೆಂದಾಗಿ ನಾವು ಮಿಕ್ಸ್ ಮಾಡಿದೇವಂದ್ರೆ ಆಯಿತು, ನಮ್ಮದು ತುಪ್ಪದ ಅವಲಕ್ಕಿ ತಿನ್ನಲಿಕ್ಕೆ ರೆಡಿ ಆಯಿತು. ನೋಡಿದ್ರೆಲ್ಲ ಸಂಜೆ ಮುಂದೆ ಟೀ ಟೈಮ್ಗೆ ಈ ಟೈಪ ಮಾಡಿಕೊಂಡು ಒಂದು ಐದು ನಿಮಿಷ ಒಳಗೆ ಮಾಡಿ ನಾವು ತಿನ್ಬಹುದು. ಭಾಳ ರುಚಿ ಇರ್ತದೆ, ಟೇಸ್ಟ್ ಇರ್ತದೆ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳ್ರಿ. ನಿಮ್ಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದೇ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.